ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲ ತುಂಬ thanks. ಹಾಗೆ ಕೆಲವರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗಾಯ್ಸ್. ಈ ಕ್ಷಣದಲ್ಲಿ ನಿಮ್ಮ ಒಳಗಿನ ಭಾವನೆಗಳನ್ನು ತಿಳಿಯಲು ಒಂದು ಹೃದಯ ಆಯ್ಕೆ ಮಾಡಿ ನೋಡಿ. ನಿಮ್ಮ ಆಯ್ಕೆ ಪ್ರೀತಿ, ನಿಜವಾದ ವ್ಯಕ್ತಿತ್ವ ಮತ್ತು ನಿಮ್ಮ ಮೌಲ್ಯಗಳನ್ನು ಬಹಿರಂಗಪಡಿಸುತ್ತದೆ. ಆಯ್ದ ಹೃದಯವನ್ನು ಗಮನಿಸಿ ಮತ್ತು ನೋಡಿ ನಿಮ್ಮ ರೀಡಿಂಗ್ ಎಂತಹುದು ಎಂದು ನೀವು ಆಯ್ಕೆ ಮಾಡಿದ ಹೃದಯ ನಿಮಗೆ ಹೇಳುತ್ತದೆ. ಎ ಹೃದಯ ಆಯ್ಕೆ ಮಾಡಿದರೆ ನೀವು ಪ್ರೀತಿಯಲ್ಲಿ ನಿಜವಾದ ಭಾವನಾತ್ಮಕ ವ್ಯಕ್ತಿ. ನಿಮಗೆ ಸಂಬಂಧದಲ್ಲಿ ಭರವಸೆ ಮತ್ತು ವಿಶ್ವಾಸ ಮುಖ್ಯ. ಸುಳ್ಳು ಹೇಳುವವರಿಂದ ದೂರ ಇರಲು ಪ್ರಯತ್ನಿಸುತ್ತೀರಿ. ಹೃದಯ ಬಿ ಆಯ್ಕೆ ಮಾಡಿದರೆ ನೀವು ಸ್ವಂತ ವ್ಯಕ್ತಿತ್ವದ ಮೇಲೆ ಹೆಚ್ಚು ವಿಶ್ವಾಸ ಹೊಂದಿರುವ ವ್ಯಕ್ತಿ. ಪ್ರೀತಿಯಲ್ಲಿ ಸ್ವತಂತ್ರವಾಗಿರಲು ಇಚ್ಛಿಸುತ್ತೀರಿ, ಆದರೆ ನಿಜವಾದ ಸಂಬಂಧವನ್ನು ಹೆಚ್ಚು ಮೌಲ್ಯ ಮಾಪನ ಮಾಡುತ್ತೀರಿ. ನಿಮ್ಮ ಸುತ್ತಲೂ ಸುಳ್ಳು ಹೇಳುವವರು ಇದ್ದಾರೆ, ಸುಲಭವಾಗಿ ತಿಳಿಯುತ್ತೀರಿ. ಹೃದಯ ಸಿ ಆಯ್ಕೆ ಮಾಡಿದರೆ ನೀವು ಭಾವನಾತ್ಮಕವಾಗಿ ತುಂಬ ದಯಾಳು ವ್ಯಕ್ತಿ. ಪ್ರೀತಿಯಲ್ಲಿ ನಿಜವಾದ ಕೇರ್ ಮತ್ತು ಬೆಂಬಲ ನೀಡುತ್ತೀರಿ. ಸುಳ್ಳು ಅಥವಾ ಮೋಸದಿಂದ ಬೇಸರವಾಗಬಹುದು, ಆದರೆ ನೀವು ಸಹಜವಾಗಿ ಒಬ್ಬ ನೀತಿಪರ ವ್ಯಕ್ತಿ. ನೀವು ಆಯ್ಕೆ ಮಾಡಿದ ಹೃದಯ ನಿಮ್ಮ ಒಳಗಿನ ಭಾವನೆಗಳನ್ನು ಪ್ರತಿಬಿಂಬಿಸುತ್ತದೆ. ನಿಮ್ಮ ಹೃದಯದ ಆಯ್ಕೆ ಏನು ಹೇಳಿತು? ಕಮೆಂಟ್ನಲ್ಲಿ ನಿಮ್ಮ ಆಯ್ಕೆ ಹಂಚಿಕೊಳ್ಳಿ. ಹೀಗೆ ಇನ್ನಷ್ಟು ಆಸಕ್ತಿದಾಯಕ ರೀಡಿಂಗ್ಸ್ ಹಾಗೂ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ನಮಸ್ಕಾರ.